ಚಿಕ್ಕೋಡಿಯಲ್ಲಿ ಕಲ್ಲೋಳಿಕರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಉದ್ಘಾಟನೆ. ಚಿಕ್ಕೋಡಿ ಪಟ್ಟಣದಲ್ಲಿ ನೂತನ ಕಲ್ಲೋಳಿಕರ ಕ್ರೆಡಿಟ್ ಸೌಹಾರ್ದ ಸಹಕಾರ ಸಂಘವನ್ನು ಭಾವನಾ ಸೌದತ್ತಿಯ ಹಿರಿಯ ಮುಖಂಡರಾದ ಈರಗೌಡ ಪಾಟೀಲ ಅವರು ಉದ್ಘಾಟಿಸಿದರು. ಉದ್ಘಾಟಿಸಿ ಮಾತನಾಡಿದ ಅವರು, ಇವತ್ತು ನಿವೃತ್ತ ಐಎಎಸ್ ಅಧಿಕಾರಿ ಶಂಭು ಕಲ್ಲೋಳಿಕರ ಯವರು ನೂತನವಾಗಿ ಪ್ರಾರಂಭಿಸಿರುವ ಕಲ್ಲೋಳಿಕರ ಕ್ರೆಡಿಟ್ ಸೌಹಾರ್ದ ಸಹಕಾರ ಸಂಘವು ಯಶಸ್ವಿಯಾಗಲೆಂದು ಹಾರೈಸಿದರು. ಬಳಿಕ ಕುಡಚಿ ಶಾಸಕ ಮಹೇಂದ್ರ ತಮ್ಮನವರು ಮಾತನಾಡಿ, ಜನರಿಗೆ ಆರ್ಥಿಕ ಸಮಸ್ಯೆಯನ್ನು ಹೋಗಲಾಡಿಸುವ ಉದ್ದೇಶದಿಂದ ನಿವೃತ್ತ ಐಎಎಸ್ ಅಧಿಕಾರಿ ಶಂಭು ಕಲ್ಲೋಳಿಕರು ಪ್ರಾರಂಭಿಸಿರುವ ಕಲ್ಲೋಳಿಕರ ಕ್ರೆಡಿಟ್ ಸೌಹಾರ್ದ ಸಹಕಾರ ಸಂಘಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನೀಡಲಾಗುವುದು ಎಂದರು. ಬಳಿಕ ಸಂಘದ ಸಂಸ್ಥಾಪಕ ನಿವೃತ್ತ ಐಎಎಸ್ ಅಧಿಕಾರಿ ಶಂಭು ಕಲ್ಲೋಳಿಕರ ಯವರು ಮಾತನಾಡಿ, ಸಹಕಾರ ತತ್ವದಡಿಯಲ್ಲಿ ಜನರಿಗೆ ಆರ್ಥಿಕವಾಗಿ ಸ್ವಾವಲಂಬಿಯಾಗುವ ಉದ್ದೇಶದಿಂದ ಈ ಸಂಘವನ್ನು ಸ್ಥಾಪಿಸಲಾಗಿದೆ. ಬಡವರಿಗೆ, ಮಧ್ಯಮ ವರ್ಗದವರಿಗೆ, ರೈತರಿಗೆ ಈ ಸಂಘವು ಆರ್ಥಿಕವಾಗಿ ಸಹಾಯ ಮಾಡಲಿದೆ ಎಂದರು. ಬಳಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಗಣ್ಯರು ಮಾತನಾಡಿ, ನಿವೃತ್ತ ಐಎಎಸ್ ಅಧಿಕಾರಿ ಶಂಭು ಕಲ್ಲೋಳಿಕರ ಪ್ರಾರಂಭಿಸಿರುವ ನೂತನ ಸಂಘವು ಯಶಸ್ವಿಯಾಗಲೆಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಶಿವಪ್ರಭು ಕೂಂಡ್ರುಕ, ಬಿಎನ್ ಬಂಡಾಗಾರ, ರಾಜು ತಳವಾರ, ಅಪ್ಪಸಾಬ ಬ್ಯಾಳಿ, ರಾವಸಾಹೇಬ ಫಕೀರೆ, ರಾಘವೇಂದ್ರ ಸನದಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಮಸ್ಕಾರ. ಕಲ್ಲೋಳಿಕರ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ರಾಯಬಾಗ್ ಮತಕ್ಷೇತ್ರದ ಮಾಜಿ ಅಧ್ಯಕ್ಷರು, ಮಾಜಿ ಕಾಡಾ ಅಧ್ಯಕ್ಷರು, ಹಿರಿಯರಾಗಿರ್ತಕ್ಕಂಥ ಈರನಗೌಡ ಗುರುಗೌಡ ಪಾಟೀಲ್ ಅವರೇ, ನಿವೃತ್ತ I A S ಅಧಿಕಾರಿಗಳಾಗಿರ್ತಕ್ಕಂಥ ಶಂಭು ಕಲ್ಲೋಳಿಕರ್ ಸಾಹೇಬ್ರೆ, ಯಾರು ಅನ್ಯತಾ ಭಾವಿಸಬಾರ್ದು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ನೆರೆದಿರ್ತಕ್ಕಂಥ ಯಾವತ್ತಿಗೂ ಗುರು ಹಿರಿಯರೇ, ಅಣ್ಣ ತಮ್ಮಂದಿರೇ, ವಿಶೇಷವಾಗಿ ನಮಗೆ ಸಹಕಾರ ಸಂಘದ ಬಗ್ಗೆ ಬಹಳ ತಿಳುವಳಿಕೆ ಇಲ್ಲ.
ನಾನು ಏನ್ ಹೇಳ್ಬೋದಪ್ಪ ಅಂತಂದ್ರ, ಇವತ್ತು ಇವರೆಲ್ಲರೂ ಮಾತಾಡಿದ್ರು, ಯಾರೋ ಒಬ್ರು ಡಿಪಾಸಿಟ್ ಮಾಡ್ತಾ ಅಂತ ಹೇಳಿಲ್ಲ, ಗೊತ್ತಿಲ್ಲ, ಹೌದಿಲ್ಲ? ಅದಕ್ಕೆ ನಾನೊಬ್ಬ ನನ್ನ ಪಗಾರ ಒಂದು ಇಪ್ಪತ್ತು ಲಕ್ಷ ಬ್ಯಾಂಕ್ನಾಗ ಐತಿ, ಅದನ್ನ ತೆಗೆದು ನಾನು ಡಿಪಾಸಿಟ್ ಮಾಡುವಂತ ಕೆಲಸ ಮಾಡ್ತಾನು. ಯಾಕಂದ್ರೆ ನಮಗ ಮೊನ್ನೆ ಪಗಾರ ಹೆಚ್ಚು ಮಾಡ್ಯಾರ, ನಲವತ್ತೈದು ಎಂಬತ್ತು ಸಾವಿರ ರೂಪಾಯಿ ಮಾಡ್ಯಾರ. ಟಿ ಎ ಡಿ ಎ ಎಲ್ಲ ಕೂಡಿ ಒಂದು ನಾಲ್ಕೈದು ಲಕ್ಷ ರೂಪಾಯಿ ಏನೋ ಬರ್ತೈತೆ ಕಾಣ್ತೈತಿ. ಈ ವರ್ಷ ಒಂದು ಇಪ್ಪತ್ತ ಲಕ್ಷ ಡಿಪಾಸಿಟ್ ಮಾಡ್ತಾನೆ, ಮುಂದಿನ ವರ್ಷ ಐವತ್ತು ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡ್ತಾನೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ಹೇಳಿ, ಈ ಒಂದು ಸಂಸ್ಥೆ ಉತ್ತಮವಾಗಿ ಕಾರ್ಯನಿರ್ವಹಿಸಲಿ, ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತ ಆಶಿಸ್ತಾ ನಾನು ಒಂದೆರಡು ಮಾತು ಮುಗಿಸ್ಕೊಂಡು ನಮಸ್ಕಾರ.
ಈಗ ಏನ್ ನಡ್ಸ್ಕೊಂಡು ಹೋಗ್ತಾ ಇದಾರ, ಹೋಗೋದಾರಲ್ಲ, ರಿತೇಶ್ ತಮ್ಮನವರಾಗ್ಲಿ, ನಮ್ಮ ರಾಘವೇಂದ್ರ ಸವದಿ ಅವರಾಗ್ಲಿ, ಈ ಕ್ರೆಡಿಟ್ ಸೊಸೈಟಿಯ ಈ ಆಡಳಿತ ಮಂಡಳಿ ಏನೈತಿ ಅವರೆಲ್ಲ ಬಹಳ ರೆಸ್ಪಾನ್ಸಿಬಿಲಿಟಿ ತಗೊಂಡ ಈ ಸಂಸ್ಥೆಯನ್ನ ನಡೆಸ್ಬೇಕು. ಇದು ಅವರ ಹೆತ್ತ ಅಪ್ಪ ಅವ್ವ ಮತ್ತ ಅವ್ರ ಏನು ಸಂಬಂಧಿಗಳಕ್ಕಿಂತ ಮ್ಯಾಲೆ ಹೋಗಿ ಈ ಸಂಸ್ಥೆಯನ್ನ ನೀರು, ಗೊಬ್ಬರ, ಕಸ ತೆಗೆದು ಇದನ್ನ ಈ ಸಂಸ್ಥೆ ಬೆಳೆಸ್ ಬೆಳೆಸ್ ಬೆಳೆಸುವಂತ ಒಂದು ಆ ಪ್ರಯತ್ನ ಮಾಡಬೇಕು. ಯಾಕಂದ್ರ ಇದು ಬರೀ ಇದು ನೀವು ಈ ಸಂಸ್ಥೆದಾಗ ನೀವು ನಡ್ಸ್ ನಡ್ಸೋರು ಅಷ್ಟೇ, ನೀವು ಟ್ರಸ್ಟಿ ಅಷ್ಟೇ. ಗಾಂಧೀಜಿ ಅವ್ರು ಹೇಳ್ತಾ ಇದ್ರು, ಇದು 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 ಈ ದೇಶದಾಗಿಂದ ಇದು ಏನು ಈ ರಾಜಕೀಯ ಅಥವಾ ಸಾಮಾಜಿಕ ಇದು ಐತಿ, ನಾವು ಏನ್ ಈ ಲೀಡರ್ಗಳಿದೀವಲ್ಲ, ನಾವು ಬರೀ ಟ್ರಸ್ಟೀಸ್. ಅಂದ್ರ ನಿಮ್ಮ ಏನ್ ಆಶೋತ್ತರಗಳಿದಾವಲ್ಲ, ನಿಮ್ಮ ಭಾವನೆಗಳಿದಾವಲ್ಲ, ನಿಮ್ ಏನ್ ಫ್ಯೂಚರ್ ಅದಲ್ಲ, ಭವಿಷ್ಯ ಐತಲ್ಲ, ಅದನ್ನು ನಡ್ಸ್ಕೊಂಡು ಹೋಗುವಂತ ಒಂದು ಜವಾಬ್ದಾರಿ ಈ ನಮ್ಮ ಮ್ಯಾಲ ಐತಿ ಅನ್ನೋದನ್ನ ತಿಳ್ಕೊಂಡ ಈ ಸಂಸ್ಥಾನ ಸರಿಯಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ಹೇಳಿ ನಾವು ಅವರಲ್ಲಿ ಕೇಳ್ಕೊಳ್ತೇನೆ. ಬಾಬಾ ಸಾಹೇಬ್ರ ಸಂವಿಧಾನ ಬರೆಯುವಾಗ ಅವರು ಒಂದು ಈ ಪೀಠಿಕೆ ಬರೆದ್ರು, ಪ್ರಿಯಾಂಬಲ್ ಅಂತ ಹೇಳಿ. ಇವಾಗ ಈಗ ಒಂದು ಎಲ್ಲ ಕಡೆ ಫ್ಯಾಷನ್ ಆಗೈತಿ. ಈಗ ಎಲ್ಲೆಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅದಾವ ಇದ್ದಿದ್ರೆ ಯಾರ್ಯಾರು ಬಿಜೆಪಿ ಗೌರ್ಮೆಂಟ್ ವಿರೋಧಾಗಿ ಇದು ಮಾಡ್ತಾರ, ಅವ್ರೇನ್ ಹೇಳ್ತಾ ಇದಾರು, ಬರೀ ಒಂದು ಕಾನ್ಸ್ಟಿಟ್ಯೂಷನ್ ಹಿಡ್ಕೊಂಡ್ ತಿರ್ಗಾಡತ್ತಾರ. ಆ ಕಾನ್ಸ್ಟಿಟ್ಯೂಷನ್ ಬರೀ ಹಿಡ್ಕೊಂಡ್ ತಿರ್ಗಾಡ ಅಷ್ಟ ಮಾತ್ರ ನಾವು ಈ ದೇಶವನ್ನು ರಕ್ಷಿಸ್ತೀವಿ ಮತ್ತು ಈ ದೇಶವನ್ನು ನಾವು ಬದುಕಿಸ್ತೀವಿ ಅಂತಲ್ಲ, ಅದ್ರ ಒಳಗೆ ಏನು ಬರ್ದಾರ ಬಾಬಾ ಸಾಹೇಬ್ರು ಅನ್ನೋದು ಬಹಳ ಇಂಪಾರ್ಟೆಂಟ್ ಐತಿ. ಅದಕ್ಕಾಗಿ ಒಂದು ವರ್ಡ್ ಬರ್ತೈತಿ, ಜಸ್ಟಿಸ್ ಅಂತ ಬರ್ತದೆ. ಎಲ್ಲರಿಗೂ ನ್ಯಾಯ ಸಿಗ್ಬೇಕು, ಈ ದೇಶದಾಗಿರುವಂತ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಜಸ್ಟಿಸ್ ಅಂತ ಹೇಳಿ, ಜಸ್ಟಿಸ್ ಎಂತಾದಿರ್ಬೇಕು ಅಂತ ಹೇಳ್ಯಾರ. ಜಸ್ಟಿಸ್ ಎಂತಾದಿರ್ಬೇಕಪ್ಪ ಅಂತಂದ್ರೆ social, political and economic justice ಇರ್ಬೇಕು ಅಂತ ಹೇಳ್ತಾರ. ಅಂದ್ರ ನಿಮ್ಗೆ ಸಾಮಾಜಿಕ ನ್ಯಾಯ ಸಿಗಬೇಕು, ರಾಜಕೀಯ ನ್ಯಾಯ ಸಿಗಬೇಕು, ಅದ್ರ ಕೂಡ ನಿಮ್ಗೆ ಆರ್ಥಿಕ ನ್ಯಾಯ ಸಿಕ್ಕರ ಮಾತ್ರ ಈ ದೇಶ ಉದ್ಧಾರ ಆಕೈತಿ, ಈ ದೇಶದ ಬೆಳವಣಿಗೆ ಆಕೈತಿ ಅಂತ ಹೇಳಿ ಅವರ ಇದಕ್ಕ ಸಂವಿಧಾನ ಬರಿ ಬರೆಯುವಾಗ ಹೇಳುವಾಗ. ಹಂಗಾದ್ರೆ ನಮಗ ಏನಾಯ್ತು? ಸಾಮಾಜಿಕ ನ್ಯಾಯ ಸಿಕ್ತು. ಸಾಮಾಜಿಕ ನ್ಯಾಯ ಸಿ ಹೆಂಗ್ ಸಿಕ್ತುಪ್ಪ ಅಂತಂದ್ರ, ಏನ್ ಈ ಕಾಯ್ದೆ ಕಾನೂನುಗಳು ಬಂದ್ವಲ್ಲ, ಈ ಕಾಯ್ದೆ ಕಾನೂನುಗಳ ಪ್ರಕಾರ ಈ ದೇಶದಾಗಿರೋರ್ಗೆ ಎಲ್ಲರೂ ಸಮ. ಇಲ್ಲಿ ಜಾತಿ ನೋಡಿ, ಧರ್ಮ ನೋಡಿ, ನೀವು ಆಡೋ ಭಾಷೆ ನೋಡಿ, ನೀವು ಹಾಕೊಳ್ಳುವಂತ ಅರಿವಿ ನೋಡಿ ನಿಮ್ಗೆ ನ್ಯಾಯ ಸಿಗಂಗಿಲ್ಲ. ನೀವು ಈ ದೇಶದ ಪ್ರಜೆ ಆದ್ರೆ ನಿಮ್ಗೆ ಎಲ್ಲರಿಗೂ ಒಂದೇ ತರದ ನ್ಯಾಯ ಸಿಗ್ತೈತಿ ಅಂತ ಹೇಳಿ ಬಾಬಾ ಸಾಹೇಬರು ಬರ್ದು ಹೋದರು. ಅದೀಗ ನಡ್ಕೋತ ಬಂದೈತಿ. ಮತ್ತೀಗ ರಾಜಕೀಯ ನ್ಯಾಯ ಕೊಡ್ಬೇಕಂತ ಹೇಳಿ ಬಾಬಾ ಸಾಹೇಬ್ರು ಏನ್ ಮಾಡಿದ್ರು? ಈ ದಲಿತರಿಗೆ, ಹಿಂದುಳಿದವ್ರಿಗೆ, ಮತ್ತ ಈ ಏನ್ ಪರಿಶಿಷ್ಟ ಪಂಗಡಗಳು ಅದಾವಲ್ಲ, ಇವ್ರ ಕಡೆ ದುಡ್ಡು ಇರಂಗಿಲ್ಲ, ಇವ್ರಿಗೆ ರಾಜಕೀಯ ಜ್ಞಾನ ಇರಂಗಿಲ್ಲ, ಮತ್ತ ಇವ್ರಿಗೆ ಈ ಬ್ಯಾರೆ ಜಾತಿಯವ್ರ ಅವ್ರನ್ನ ಈ ರಾಜಕೀಯವಾಗಿ ಮುಂದೆ ಬರಂಗಿಲ್ಲ ಅಂತ ಹೇಳಿ ಅವ್ರಿಗೆ ರಿಸರ್ವೇಶನ್ ಕೊಟ್ರು. ಕೊಟ್ರಿಲ್ಲ. ಈಗ ಈಗ ನಮ್ಮ ಬೆಳಗಾವಿ ಜಿಲ್ಲಾದಾಗ ಹದಿನೆಂಟು ಕ್ಷೇತ್ರದಾವ ಅಂದ್ರ ಅದ್ರಾಗ ಒಂದು ಎಷ್ಟಿಗೆ ಐತಿ, ಎರಡು ಎಸ್ಸಿಗಿದಾವ. ಅಂದ್ರ ಆ ಜನರನ್ನ ಪ್ರತಿನಿಧಿಸಬೇಕು ಅಂತ ಹೇಳಿ ಒಂದು ಮುಂದಾಲೋಚನೆಯಿಂದ ಇದನ್ನ ರಾಜಕೀಯ ನ್ಯಾಯ ದೊರಕಿಸಿಕೊಟ್ರು. ಬಟ್ ಈಗ ಇದು ಏನಿದೆ, ಈ ಇದು ಎಲ್ಲ ಬಂದ್ರು ನಮಗಿನ್ನೂ ಈ ದೇಶದಾಗ ಎಷ್ಟು ಅಸಮಾನತೆ ಐತಿಪ್ಪ ಅಂತಂದ್ರ, ನಮ್ಗ ಸಾಮಾಜಿಕ ನ್ಯಾಯ ಸಿಕ್ಕರು ಮತ್ತ ಆರ್ಥಿಕ ಇದು ರಾಜಕೀಯ ನ್ಯಾಯ ಸಿಕ್ಕರು ನಮ್ಮವ್ರ ಎಮ್ ಎಲ್ ಎಗಳು ಹಾಕಾರ, ಮಿನಿಸ್ಟರ್ಗಳು ಹಾಕಾರ, ಬೇರೆ ಕಡೆ ಹೋಗಿ ಅಲ್ಲೂ.